So hi hello, welcome back to my new vlog. New vlog ಏನಪ್ಪ ಅಂದ್ರೆ ಇವತ್ತು ಹೊಯ್ಸಳೇಶ್ವರ ಹಳೇಬೀಡು ದೇವಾಲಯಕ್ಕೆ ಬಂದಿದ್ವಿ. ಸೊ ಒಳಗಡೆ ಹೋಗೋಣ ಬನ್ನಿ. ಯಾವ ತರ ಐತೆ ಅಂದ್ರೆ 39 ವರ್ಷ ಐತೆ ಇದು ಸ್ಥಾಪನೆ ಮಾಡಕ್ಕೆ. ಸೊ ಹೋಗೋಣ ಬನ್ನಿ, ಎಲ್ಲ ಡೀಟೇಲ್ಸ್ ಇಷ್ಟೇ ಆಗಿ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ, ಒಳಗಡೆ ಹೋಗೋಣ. ಇವಾಗ ಒಳಗಡೆ ಬಂದಿದ್ದೀನಿ. ಸೊ ಗೇಟ್ ಆಫ್ ಇಂಡಿಯಾ ಒಳಗಡೆ ಹೋಗ್ತಾ ಇದ್ದೆ. ಸೊ ಒಳಗಡೆ ಹೋಗ್ಬಿಟ್ಟು ತೋರಿಸ್ತೇನೆ, ಹೋಗೋಣ ಬನ್ನಿ ಯಾವ ತರ ಐತೆ ಯಾವ ತರ ಎಲ್ಲ. ಇಲ್ಲಿ ಎಂಟ್ರೆನ್ಸ್ ಹಾಕೋರು ನೋಡಿ, ಹೊಯ್ಸಳರ ದೇವಾಲಯ ಈ ಕಡೆಯಿಂದ ಹೋಗ್ಬೇಕು. ಸೊ ಇಲ್ಲೆಲ್ಲ ಬೋರ್ಡ್ ಐತೆ, ಇಷ್ಟ ಐತೆ, ಓದ್ಕೊಂಡ್ಬಿಟ್ಟು ಹೋಗಿ. ಯಾಕೆಂದ್ರೆ ನಮ್ಗೆ ಇವಾಗ ಅಷ್ಟೆಲ್ಲ ಹೇಳಕ್ಕೆ ಟೈಮ್ ಇಲ್ಲ. ಯಾಕೆಂದ್ರೆ ಮಳೆ ಬೇರೆ ಬರ್ತೈತೆ, ಮಳೆಯಲ್ಲೇ ಬ್ಲಾಗ್ ಮಾಡ್ತೇನೆ. ಮಳೆಯಲ್ಲಿ ನಾನು ನಡ್ಕೊಂಡು ಹೋಗ್ತಾ ಇದೀವಿ ಇವಾಗ, ಹಾಗೆ ನಡ್ಕೊಂಡು ಹೋಗ್ತಾ ಇದೀವಿ. ಏನ್ ಮಾಡಕ್ಕಾಗಲ್ಲ ಇವಾಗ, ನಮ್ ಬ್ಲಾಗ್ ಮಾಡ್ಬೇಕಂದ್ರೆ ಮಾಡ್ಲೇಬೇಕು ಇವಾಗ, ಅಷ್ಟೇ ಹೋಗ್ತಾ ಇದೀವಿ. ಸೊ ಇದೊಂಥರ ಕ್ರೇಜಿ, ಮಳೆಯಲ್ಲೇ ಈ ತರ ಮಾಡ್ತಿದ್ವಿ ಅಂದ್ರೆ. ಸೊ ಇವೆಲ್ಲ ಇದ್ರೆಲ್ಲ ಇಷ್ಟೇ ಹೇಳ್ಬೇಕು ಅಂತ ಇದೀನಿ, ಬಟ್ ಇವಾಗ ಮಳೆ ಬರ್ತೈತೆ ಜಾಸ್ತಿ, ಅಷ್ಟು ಹೇಳಕ್ ಆಗ್ತಾ ಇಲ್ಲ. ಒಟ್ನಲ್ಲಿ ಹೇಳೇ ಹೇಳ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ ಎಲ್ರು. ಇದ್ರಲ್ಲ ಹೊಯ್ಸಳೇಶ್ವರ ದೇವಾಲಯ ಇದೆ, ದೇವಸ್ಥಾನ ಇರೋದು. ಸ್ಲಿಪ್ಪರ್ ಸ್ಟ್ಯಾಂಡ್ ಇವೆಲ್ಲ, ಯಾಕಂದ್ರೆ ಫ್ರೀ ಆಗಿ ಇಡ್ಬೋದು, ಏನು ಕಾಸಿಲ್ಲ ಏನಿಲ್ಲ, ಫ್ರೀ ಆಗಿ ಇಟ್ಬಿಟ್ಟು ಹೋಗಿ. ನಾವು ಇವಾಗ ಇಲ್ಲಿ ಬಿಟ್ಬಿಟ್ಟು ಹೋಗ್ತೀವಿ ಇವಾಗ ಮೇಲ್ಗಡೆ. ಬಟ್ ಮಳೆ ಕಮ್ಮಿ ಆಗಿಲ್ಲ. ಸೊ ಇವಾಗ ಹಾಗೆ ಬಂದ್ವಿ, ತೋಯ್ಸ್ಕೊಂಡ್ರು ತೋಯ್ಸ್ಕೊಳ್ಳಿ ಅಂತ. ಬಟ್ ಇವಾಗ ಮಳೆ ಕಮ್ಮಿ ಆಯ್ತು ನೋಡಿದ್ರಲ್ಲ, ಹೀಗೆ ಏನ್ ಮಾಡಕ್ಕಾಗಲ್ಲ, ಬನ್ನಿ ಹೋಗೋಣ. ಹೊಯ್ಸಳೇಶ್ವರ ದೇವಸ್ಥಾನ ಸರಳವಾಗಿ ಹಳೇಬೀಡು ದೇವಸ್ಥಾನ ಎಂದು ಕರೆಯಲಾಗುತ್ತದೆ. ಇದು 12ನೇ ಶತಮಾನದ ಹಿಂದೂ ದೇವಾಲಯ ಎಂದು ಕರೆಯುತ್ತಾರೆ. ಸೊ ಇವಾಗ ಇದರ ಸಂಪೂರ್ಣ ಸುಮಾರು 1221ರಲ್ಲಿ ಪ್ರಾರಂಭವಾಯಿತು ಮತ್ತು 1160ರಲ್ಲಿ ಸಂಪೂರ್ಣಗೊಳ್ಳಿತು. 39 ವರ್ಷ ಆಗಿತ್ತು ಇದು ಕಟ್ಟಕ್ಕೆ, ಎಲ್ಲ ಕಲ್ಲು ಕೆತ್ತನೆ ಮಾಡಕ್ಕೆ. ಯಾಕೆಂದ್ರೆ ಸೊ ಇಲ್ಲಿ ಕೆತ್ತನೆ ಯಾವ ತರ ಐತೆ ಅಂದ್ರೆ ಒಂದೇ ಕಲ್ಲಲ್ಲಿ ಸುಮಾರು ತರ ಕೆತ್ತಿರೋದೈತೆ. ಸೊ ಅವ್ರು ಯಾವ ತರ ಕೆತ್ತೋರು ಯಾವ ತರ ಎಲ್ಲ ತೋರಿಸ್ತೀನಿ ನಿಮ್ಗೆ, ಯಾವ ತರ ಕೆತ್ತೋ, ಯಾವ ತರ ಅವ್ರು ಹಾರ್ಡ್ ವರ್ಕ್ ಮಾಡಿದ್ರು, ಎಷ್ಟು ಜನ ಸಾವಿರಾರು ಜನ ಇಲ್ಲಿ ವರ್ಕ್ ಮಾಡಿದ್ರೆ. ಸೊ ಬನ್ನಿ ಒಳಗಡೆ ಹೋಗೋಣ. ಹಾಗೆ ಸ್ಥಳ ಇರೋದು ಹಳೇಬೀಡು ಅಲ್ಲಿ ಇರೋದು. ಬನ್ನಿ ಬರ್ತಂದಿಗೆ ಮೇನ್ ಗೇಟ್, ಸೊ ಒಳಗಡೆ ಹೋಗೋದಿದು. ಸೊ ಇಲ್ಲಿ ಯಾರು ಅಲ್ಲಿ ಹಾಕೋರು do not touch ಅಂದ್ರೆ ಶಿಲ್ಪಗಳಿಗೆ ಯಾರಿಗೂ ಟಚ್ ಮಾಡಬೇಡಿ. ಯಾಕೆಂದ್ರೆ ಎಲ್ಲರೂ ಹೋಗ್ತಾ ಹೋಗ್ತಾ ಕಲ್ಲು ಏನಾಗುತ್ತೆ ಅಂದ್ರೆ ಯಾರು ಸುಮ್ನೆ ಕೂಡಲ್ಲ, ಕೈ ನೋಡ್ತಾರೆ, ಏನಾದ್ರು ಮುರಿತಾರೆ, ಆ ತರ. ಯಾರು ಟಚ್ ಮಾಡಬೇಡಿ. ಸೊ ಒಳಗಡೆ ಹೋಗೋಣ ಬನ್ನಿ. ನೋಡ್ತಾ ಇದಾರಲ್ಲ ಯಾವ ತರ ಕಲ್ಲಲ್ಲಿ ಕೆತ್ತಿರೋದು, ಈ ತರ ಸುಮಾರು ಡ್ಯಾನ್ಸ್ಗಳು, ಭರತನಾಟ್ಯಗಳು ಎಲ್ಲ ತರ ಇವೆ ಇದ್ರೊಳಗಡೆ. ಸೊ ಇವ್ರ ಕೈ ನೋಡಿ ಯಾವ ತರ ಕೆತ್ತಿರ್ಬೋದು, ಯಾವ ತರ ಎಲ್ಲ. ಸೊ ನೋಡ್ತಾ ಇದಾರೆ, ನೋಡಿದ್ರೆ ಗೊತ್ತಾಗುತ್ತೆ ಯಾವ ತರ ಅವ್ರು ಹಾರ್ಡ್ ವರ್ಕ್ ಮಾಡಿರ್ಬೋದು ಅಂತ. ಸೊ ಒಳಗಡೆ ಹೋಗೋಣ. ಸೊ ಎದುರುಗಡೆ ಬರ್ತಾ ಇದ್ದಂಗೆ ಶಿಲಾ ಕಂಬಗಳು ಇರುತ್ತೆ. ಸೊ ಹೋಗೋಣ ಬನ್ನಿ. ಸೊ ಎದುರುಗಡೆ ಬರ್ತಾ ಇದ್ದಂಗೆ ಶಿವನ ದೇವಸ್ಥಾನ ಸಿಗುತ್ತೆ ನಮ್ಗೆ.
ಗೈಸ್, ಇಲ್ಲಿ ಫೋಟೋಗ್ರಫಿ ಅಲೋ ಇಲ್ಲ, ದೇವ್ರಿಗೆ ಮಾತ್ರ ಅಲೋ ಇಲ್ಲ. ಸೊ ಅದ್ ಬಿಟ್ಬಿಟ್ಟು ಬೇರೆ ಕಡೆ ಎಲ್ಲಾ ಕಡೆ ಅಲೋ ಐತೆ, ದೇವ್ರಿಗೆ ಮಾತ್ರ ತೋರ್ಸಂಗಿಲ್ಲ ಅಂತೆ. ಇವಾಗ ಇಲ್ಲೆಲ್ಲ ಶಿಲ್ಪಿಗಳು ಸುಮಾರು ಒಂದೇ ಕಲ್ಲಲ್ಲಿ ಎಲ್ಲ ಕೆತ್ತಿರೋದು ಶಿಲ್ಪಿಗಳು ಇರೋದು ಇವೆಲ್ಲ. ಸೊ ನೋಡ್ತಾ ಇದ್ರಲ್ಲ ಭರತನಾಟ್ಯ ಯಾವ ತರ ಐತೆ ಯಾವ ತರ ಇಲ್ಲ ಅಂತ ಈ ತರ ಎಲ್ಲ ಕೆತ್ತಿರೋದು. ಸೊ ಇದ್ರ ಬಗ್ಗೆ ನಾನು ಹೇಳ್ಬೇಕಂದ್ರೆ ಎಷ್ಟು ತುಂಬಾ ಅಂದ್ರೆ ತುಂಬಾನೇ ಐತೆ, ಕಮ್ಮಿ ಇಲ್ಲ. ಇದ್ರ ಬಗ್ಗೆ ಎಷ್ಟು ಹೇಳ್ಬೇಕಂದಿದ್ರೆ ಹೆವಿ ಐತೆ ತುಂಬಾ ಅಂದ್ರೆ ತುಂಬಾ. ವಿಕಿಪೀಡಿಯಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿ ನೋಡಿ, ನೀವೇ ಹೊಡೆದ್ಬಿಟ್ಟು ಸರ್ಚ್ ಮಾಡಿ ಯಾವ ತರ ಹಿಸ್ಟ್ರಿ ಐತೆ ಯಾವ ತರ ಇಲ್ಲ ಅಂತ. ಹಳೇಬೀಡು ಶಿಲ್ಪಗಳನ್ನು ನಡೆಯುವುದು ಹಳೇಬೀಡು ಮೊದಲ ಹೆಸರು ದೂರಸಂದ್ರ ಕ್ಷೇತ್ರ. 950ಕ್ಕೆ ಮೊದಲು ಇದಕ್ಕೆ ದೂರಸಂದ್ರ ಎಂದು ಹೆಸರು ಬಂದಿತ್ತು ಎನ್ನುತ್ತಾರೆ. ಅಂದ್ರೆ ಸ್ಟಾರ್ಟಿಂಗ್ ಫಸ್ಟ್ ಇದಕ್ಕೆ ದೂರಸಂದ್ರ ಹೆಸರಿತ್ತಂತೆ ಫಸ್ಟ್ ಇದಕ್ಕೆ, ಆಮೇಲೆ ಈ ತರ. ಸೊ ಇಲ್ಲೊಂದು ಇವಾಗ ನೋಡಿದ್ರಲ್ಲ, ಅಲ್ಲೊಂದ್ ಐತೆ ಇಲ್ಲೊಂದ್ ಐತೆ ಲಿಂಗ ನೋಡ್ತಾ ಇದ್ರಲ್ಲ, ಎರಡು ಲಿಂಗಗಳು ಇರೋದು. ಸೊ ಬನ್ನಿ ಹಾಗೆ ಮುಂದೆ ಹೋಗೋಣ. ಇದು ದೇವಸ್ಥಾನ ಕಟ್ಟಕ್ ಸ್ಟಾರ್ಟ್ ಮಾಡೋದು ಯಾವಾಗಂದ್ರೆ 1121ರಲ್ಲಿ ಸ್ಟಾರ್ಟ್ ಮಾಡಿರೋದು ಈ ದೇವಸ್ಥಾನ ಕಟ್ಟಕ್ಕೆ. ಅದು ಎಂಡ್ ಆಗಿರೋದು ಯಾವಾಗಂದ್ರೆ 1160ರಲ್ಲಿ ಎಂಡ್ ಆಗಿತ್ತು. ಅಲ್ಲಿಗೆ ಸುಮಾರು 39 ವರ್ಷ ಆಯ್ತು ಎಂಡ್ ಆಗಕ್ಕೆ. ಸೊ ಎದುರುಗಡೆ ಸ್ಟೇಟ್ ಇದು ಒಂದೇ ಬಾಗಿಲು. ಸೊ ಅದು ಎಂಟ್ರೆನ್ಸ್ ಅಲ್ಲಾಗಿದ್ರೆ ಎಂಡು ಈ ಕಡೆ ಆಗುತ್ತೆ, ಸ್ಟೇಟ್ ಒಂದೇ ಕಡೆ ಕಾಣುತ್ತೆ. ಸೊ ಇವಾಗ ಈ ಕಡೆ ಹೋಗೋಣ ಬನ್ನಿ. ಸೊ ಹೀಗೆ ಎಂಡ್ ಆಗ್ಬಿಟ್ಟು ಸುತ್ತಮುತ್ತಲು ಇದು ಬಂದ್ಬಿಟ್ಟು ಇದು ಹೊರನೋಟ. ಆ ಕಡೆ ಒಳನೋಟ ಐತಲ್ಲ, ನಾವು ಬಂದಿರೋದು ಮಳೆ ಬರ್ತೈತಲ್ಲ ಅದು ಒಳನೋಟ. ಇದು ಬಂದ್ಬಿಟ್ಟು ಇದು ಹೊರಗಡೆ ಹೊರನೋಟ, ಇದು ಈ ಕಡೆ ಇರೋದೆಲ್ಲ. ಸೊ ಈ ಕಡೆನೂ ಒಂದ್ ಗೇಟ್ ಐತೆ, ಹೊರಗಡೆ ಹೋಗ್ಬೇಕಾಗಿರೋದು ಅಲ್ಲಿ ಎದುರುಗಡೆ ಐತೆ ನೋಡಿ. ಇದು ದೇವಸ್ಥಾನ ಕಟ್ಟಕ್ಕೆ ಎಷ್ಟು ಜನ ಅಂದಿದ್ರೆ ಈ ದೇವಾಲಯ ನಿರ್ಮಾಣಕ್ಕೆ 20,000ಕ್ಕಿಂತಲೂ ಹೆಚ್ಚು ಶಿಲ್ಪಿಗಳು ಕಾರ್ಮಿಕರು ಕೈ ಜೋಡಿಸಿದ್ರು. ಅಂದ್ರೆ ಸೊ ಇದಕ್ಕೆ 20,000ಕ್ಕಿಂತ ಜನರು ಜಾಸ್ತಿನೇ ಈ ದೇವಾಲಯ ಕಟ್ಟಕ್ಕೆ ಅಷ್ಟು ಜನ ಕೈ ಹಾಕೋರಂತೆ. ಸೊ ಇಲ್ಲೆಲ್ಲ ಇವರೆಲ್ಲ ಹಿಸ್ಟ್ರಿ ತಿಳಿಸ್ಕೊಡ್ತಾರೆ ನೋಡೋಣ.
ಮಾಡಿ ವಾಸುಕಿ ಸರ್ಪವನ್ನ ಅಗ್ವಾಗ್ ಮಾಡ್ಕೊಂಡು ಕ್ಷೀರಸಾಗರ ಕಡಿತೆ. ಆ ಕ್ಷೀರಸಾಗರ ಕಡಿಬೇಕಾದ್ರೆ ಮಂದಾರ ಪರ್ವತ ಮುಳುಗ್ತಾ ಹೋಗುತ್ತೆ. ವಿಷ್ಣುವಿನ ಎರಡನೇ ಅವತಾರ ಕೂರ್ಮ ಹಾಮೆಯವತಾರದಲ್ಲಿ ಬಂದು ಮಂದಾರ ಪರ್ವತ ಎತ್ತಿರೋದು. ಆ ಕ್ಷೀರಸಾಗರ ಕಡಿದಾಗ ಮೊದಲು ವಿಷ ಬರುತ್ತೆ, ಅದನ್ನ ಶಿವ ಕುಡಿತಾನೆ, ಅವನಿಗೆ ವಿಷಕಂಠ ಅಥವಾ ನೀಲಕಂಠ ಅಂತ ಸಹ ಕರೀತಾರೆ. ಕೆಲವು 14 ವಸ್ತುಗಳು ಬರುತ್ತೆ, ಕೊನೆಯಲ್ಲಿ ಅಮೃತ ಬರುತ್ತೆ. ನೋಡಿ, ದಾಳಿ ಮಾಡಿದಾಗ ತಲೆಗಳೆಲ್ಲ ಹಾಳಾಗೋಗಿ ದಾಳಿ ಎಲ್ಲ ಹಾಳಾಗಿದೆ.
ಸೊ ಇದೇ ದೇವಸ್ಥಾನ ನೋಡಿ, ಹಿಂದ್ಗಡೆ ಇರೋದು ಹೊರನೋಟ, ಹಿಂದ್ಗಡೆ ಇರೋದು ಇದೇ ದೇವಸ್ಥಾನ. ಎಲ್ಲ ನೋಡ್ತಾರೆ, ಎಲ್ಲಾ ಕಡೆ ಶಿಲ್ಪಿಗಳು ಇರೋದೆ, ಎಲ್ಲೂ ಏನು ಇಲ್ಲ, ಎಲ್ಲಾ ಕಡೆ ಶಿಲ್ಪಿಗಳು ಇರೋದು. ಸೊ ಎಲ್ಲೂ ಕೂಡ ಕುತ್ತಿಗೆ ಇಲ್ಲ, ನೋಡ್ ಕಾಣ್ತೈತಲ್ಲ, ಎಲ್ಲೂ ಇಲ್ಲ ಇಲ್ಲೆಲ್ಲೂ. ಸೊ ಯುದ್ಧ ಮಾಡೋಕಾಗಿದ್ರೆ ಎಲ್ಲ ಹೋಗ್ಬಿಟ್ಟೈತಂತೆ. ಸೊ ಹೋಗೋಣ ಹೀಗೆ ಸುತ್ತ ರೌಂಡ್ ಹಾಕೋಣ ಕೇಳೋಣ ನೋಡೋಣ ಬನ್ನಿ. ಹಾಗೆ ಎದುರುಗಡೆ ನೋಡೋಕ್ಕಿಂತ ಹಿಂದ್ಗಡೆನೆ ಜಾಸ್ತಿ ಇರೋದು ನೋಡೋದು. ಸೊ ಎದುರುಗಡೆ ಬಂದ್ರೆ ಡೈರೆಕ್ಟ್ ಒಂದೇ ದೇವಸ್ಥಾನ, ಬಟ್ ಹಿಂದ್ಗಡೆ ಬಂದಿದ್ರೆ ಸುಮಾರು ಕಲ್ಲಿನ ಕೆತ್ತಿರೋ ಸ್ಟ್ಯಾಚು ಆಗ್ಲಿ, ಎಲ್ಲೋ ಡ್ಯಾನ್ಸ್ ಆಗ್ಲಿ, ಇಲ್ಲೆಲ್ಲ ನೋಡ್ತಾ ಇದ್ರಲ್ಲ ನೀವು ಯಾವ ತರ ಕೆತ್ತಿರೋ. ಸೊ ಇವೆಲ್ಲ ಒಂದೇ ಕಲ್ಲಲ್ಲಿ ಈ ತರ ಎಲ್ಲ ಕೆತ್ತಿರೋದು, ಒಂದೇ ಕಲ್ಲಲ್ಲಿ ಇಲ್ಲಿಂದ ಇಲ್ಲಿವರೆಗೆ ಕೆತ್ತವ್ರೆ.
ಬಟ್ ಮೇನ್ ಅಂದ್ರೆ ಸಿಮೆಂಟು ಕೂಡ ಎಲ್ಲೂ ಯೂಸ್ ಮಾಡಿಲ್ಲ, ಸಿಮೆಂಟ್ ಅದು ಎಲ್ಲೂ ಯೂಸ್ ಮಾಡಿಲ್ಲ, ಬರೀ ಎಲ್ಲ ಫುಲ್ ಕಲ್ಲಲ್ಲೇ ಕೆತ್ತಿರೋದು. ಯಾವ್ದು ಕೂಡ ಸಿಮೆಂಟ್ ಅಲ್ಲಿ ಯಾವ್ದು ಏನು ತಯಾರ ಮಾಡಿಲ್ಲ. ಸಿಮೆಂಟ್ ಇಂದ ಜೇಟ್ ಮಾಡಿ ಮನೆ ಕಟ್ಟೋ ಸಿಮೆಂಟ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಸೊ ಅದರಿಂದ ಯಾವ್ದು ಕೂಡ ಏನು ಯೂಸ್ ಸಿಮೆಂಟ್ ಅದು ಏನು ಯೂಸ್ ಮಾಡಿಲ್ಲ. ಈ ದೇವಾಲಯಕ್ಕೆ 4 ಬಾಗಿಲುಗಳಿವೆ. ಪೂರ್ವಕ್ಕೆ 2 ಬಾಗಿಲು ಮತ್ತೆ ಉತ್ತರ ದಕ್ಷಿಣಕ್ಕೆ ಒಂದೊಂದು ಬಾಗಿಲುಗಳಿವೆ. ಸೊ ಪೂರ್ವಕ್ಕೆ 2 ಬಾಗಿಲು ಮತ್ತೆ ಉತ್ತರ ಮತ್ತೆ ದಕ್ಷಿಣಕ್ಕೆ 2, ಟೋಟಲಿ 4 ಬಾಗಿಲುಗಳಿವೆ. ಸೊ ಇಲ್ಲಿರೋದು 2 ನಂದಿಗಳು. ಸೊ ಆ ಕಡೆ ಒಂದು ಮತ್ತೆ ಈ ಕಡೆ. ಸೊ ಇದು ಹೊರನೋಟ ಬಂದಿದ್ರೆ ಮಾತ್ರ ಸಿಗುದು, ಒಳನೋಟ ಬಂದು ಆ ಕಡೆ ಇದ್ರೆ ಸಿಗಲ್ಲ. ಹೊರನೋಟ ಬಂದಿದ್ರೆ ರೈಟ್ ಸೈಡ್ಗೆ 2 ನಂದಿಗಳು. ಈ ನಂದಿ ಕೂಡ ಒಂದೇ ಕಲ್ಲಲ್ಲಿ ಕೆತ್ತರು. ಸೊ ಅದು ಯಾವ ತರ ಕೆತ್ತವ್ರು ಅಂದ್ರೆ 20,000ಕ್ಕಿಂತ ಜಾಸ್ತಿ ಜನ ಕೈ ಹಾಕೋರು. ಈ ದೇವಸ್ಥಾನ ಜೋಡಿಸಕ್ಕೆ 20,000 ಜನ ಕೈ ಹಾಕ್ಬಿಟ್ಟು ಜೋಡಿಸೋದು. ಸೊ ಇದು ದೇವಸ್ಥಾನ ಕಟ್ಟಲು 39 ವರ್ಷ ಆಗಿತ್ತು. ಅಂದ್ರೆ ಕಲ್ಲು ಕೆತ್ತಕ್ಕೆ 39 ವರ್ಷ ಆಗಿತ್ತು. ಸೊ ಬನ್ನಿ ತೋರಿಸ್ತೀನಿ ಯಾವ ತರ ಕೆತ್ತವ್ರೆ. ನಂದಿ ಸರ ಯಾವ ತರ ಕೆತ್ತವ್ರೆ ನೋಡಿ. ಕೊಳಲ್ಲಿರೋ 1 2 3 4. ಸೊ ಇದು ಕೂಡ 8 ಅಡಿ ಎತ್ತರ ಇದೆ, ಅಂದ್ರೆ 8 ಅಡಿ ಎತ್ತರ ಇದೆ. ಸೊ ಅದು ಕೂಡ ಎಷ್ಟು ಅಡಿ ಎತ್ತರ ಇದೆಯೋ ಗೊತ್ತಿಲ್ಲ, ಅದು 8 ಅಡಿ ಎತ್ತರ ಇದೆಯೋ ಇದು 8 ಅಡಿ ಎತ್ತರ ಇದೆಯೋ ಕನ್ಫರ್ಮ್ ಆಗಿ ಗೊತ್ತಿಲ್ಲ ನಾನು, ಯಾಕೆಂದ್ರೆ ಓದಿದ್ದೆ ಬಟ್ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಎರಡಿವೆಲ್ಲ ಕನ್ಫ್ಯೂಸ್ ಆಗ್ತೈತೆ. ಸೊ ಅಲ್ಲೂ ನಂದಿ ಐತೆ, ಸೊ ಅಲ್ಲೂ ಹೋಗಿ ತೋರಿಸ್ತೀನಿ ಬನ್ನಿ. ನೋಡ್ತಾ ಇದ್ರಲ್ಲ ದೇವಸ್ಥಾನ ಹೊರಗಡೆ ಬಂದಿದ್ರೆ ಮಾತ್ರ. ಸೊ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಎಲ್ಲ ಕಡೆ ಬಾಗಿಲುಗಳಿವೆ. ಉತ್ತರ ಮತ್ತೆ ದಕ್ಷಿಣಕ್ಕೆ 2 ಬಾಗಿಲುಗಳು, ಪೂರ್ವಕ್ಕೆ 2 ಬಾಗಿಲುಗಳು. ಸೊ ಓಕೆ, ನೋಡ್ತಾ ಇದ್ರೆ ಇದೇ ದೇವಸ್ಥಾನ ಯಾವ ತರ ಕಾಣ್ತೈತೆ ನೋಡಿ. ಮಳೆ ಬಂದೈತಲ್ಲ ಇನ್ನೂ ಸಖತ್ತಾಗಿ ಕಾಣ್ತೈತೆ. ಮಳೆ ಬಂದಿದೆ, ಮಳೆ ಬಂದೈತೆ ಅಂತ ಇನ್ನೂ ಕೂಡ ಕೆಳಗಡೆ ನೋಡೋಕು ಮತ್ತೆ ಆ ಕಲ್ಲಿರೋ ಶಿಲ್ಪಿಗಳು ಕೆತ್ತಿರೋದು ಮತ್ತೆ ಎಲ್ಲ ಚೆನ್ನಾಗ್ ಕಾಣ್ತೈತೆ ಮಳೆ ಬಂದೈತೆ ಅಂತ. ಸೊ ಇವಲ್ಲಿ ನಾನ್ ಯಾವಾಗ ಬಂದಿರೋದಂದಿದ್ರೆ, ಸೊ ನಾನು 7th class ಇದ್ದೆ, ಸ್ಕೂಲ್ ಕಡೆಯಿಂದ ಕರ್ಕೊಂಡ್ ಬಂದಿದ್ರು, ಅವಾಗ ಬಂದಿದ್ದೆ. ಅವಾಗ ನೆನ್ಸ್ಕೊಂಡು ಸೊ ಅವಾಗ ಬ್ಲಾಗ್ ಇನ್ನೂ ಮಾಡ್ತಿರ್ಲಿಲ್ಲ ನಾನು. ಸೊ ಇವಾಗ ಚಿಕ್ಕ ವಯಸ್ಸವ ನನ್ಗೆ ಯೂಟ್ಯೂಬರ್ ಅಂದ್ರೆ ಏನೂ ಗೊತ್ತಿರಲಿಲ್ಲ. ಸೊ ಇವಾಗ ಯೂಟ್ಯೂಬರ್ ಆಗಿದ್ದೀನಿ, ಯೂಟ್ಯೂಬರ್ ಅಲ್ಲಿ ಒಂದು ಮೆಂಬರ್ಶಿಪ್ ಅಂತ ಆಗಿದ್ದೀನಿ. ಸೊ ಇವಾಗ ಯೂಟ್ಯೂಬ್ ಕಡೆಯಿಂದ ಬ್ಲಾಗ್ ಮಾಡಕ್ ಬಂದಿದ್ದೀನಿ. ಸೊ ಸ್ಪೆಷಲ್ ಏನಪ್ಪಾ ಅಂದ್ರೆ, ಸೊ ಯೂಟ್ಯೂಬ್ ಕಡೆಯಿಂದ ಬ್ಲಾಗ್ ಮಾಡಕ್ಕೆ ಬಂದಿರೋದು. ಸೊ ಇಲ್ಲೆಲ್ಲ ಭರತನಾಟ್ಯ ಡ್ಯಾನ್ಸರ್ ಇಲ್ಲೆಲ್ಲ ಕಾಣ್ತೈತಲ್ಲ, ಸೊ ಅಲ್ಲೆಲ್ಲ ಭರತನಾಟ್ಯ ಡ್ಯಾನ್ಸ್ ಮಾಡ್ತವ್ರೆಲ್ಲ. ಸೊ ಯುದ್ಧ ಆಡೋ ಟೈಮಲ್ಲಿ ಒಂದು ಅವು ಜಾಗಗಳಿವೆ, ಯುದ್ಧ ಆಗಿತ್ತಂತೆ, ಎರಡು ಬಾರಿ ಇಲ್ಲಿ ಯುದ್ಧ ಆಗಿತ್ತು. ಅವಾಗ ಯುದ್ಧ ಆದ್ಮೇಲೆ ಮತ್ತೆ ಸ್ಟಾಪ್ ಮಾಡಿಲ್ಲ, ಮತ್ತೆ ಕಂಟಿನ್ಯೂ ಮಾಡಿ ಮತ್ತೆ ದೇವಸ್ಥಾನ ಕಟ್ಟವ್ರೆ. ಚಿಕ್ಕವರಿದ್ದ ಆಮೇಲೆ ಹೇಳ್ತೀನಿ, ಎಷ್ಟು ಹೊರಗಡೆ ಹೋದ ಮಾಡ್ತೀನಿ. ಸೊ ಈ ಕಡೆ ಒಂದು ಬಾಗಿಲು ಐತೆ ನೋಡಿ ಇವಾಗ. ಸೊ ಫಸ್ಟ್ ಎಂಟ್ರೆನ್ಸ್ ಆ ಕಡೆಯಿಂದ ಬಂದೆ. ಸೊ ಮತ್ತೆ ಇಲ್ಲೊಂದು ಬಾಗಿಲು, ಅಲ್ಲೊಂದು ಬಾಗಿಲು, ಮತ್ತೆ ಬ್ಯಾಕ್ ಸೈಡ್ ಅಲ್ಲೊಂದು ಬಾಗಿಲು. ಆ ಕಡೆ ಇಲ್ಲ, ಲೆಫ್ಟ್ ಸೈಡಲ್ಲಿ ಒಂದು ಬಾಗಿಲು, ಎಲ್ಲ ಈ ಕಡೆ ಇರೋದು. ಸೊ ನಾನು ನಂದಿ ಅಂದಲ್ಲ, ಸೊ ಇದು 8 ಅಡಿ ಎತ್ತರ ಇರೋದು, ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇದು 8 ಅಡಿ ಎತ್ತರ ನಂದಿ ಇರೋದು. ಸೊ ಇದು ನಂದಿನ ಕೆತ್ತಕ್ಕೆ ಸೊ ಯಾವ ತರ ಕೈಯಿಂದ ಕೆತ್ತೋರು, ಸೊ ಯಾವ ಪಾಲಿಶ್ ಮಷಿನ್ ಯೂಸ್ ಮಾಡೋರು ಅಂತ ಗೊತ್ತಿಲ್ಲ. ಸೊ ಹಳೆ ಕಾಲದಲ್ಲಿ ಅವಾಗಂತೂ ಯಾವ ಪಾಲಿಶ್ ಮಷಿನ್ ಯೂಸ್ ಮಾಡ್ತಿರ್. ಸೊ ಇವಾಗ ಅಂದ್ರೆ ಎಲ್ಲಾ ಕಡೆ ಪಾಲಿಶ್ ಮಷಿನ್ ಯೂಸ್ ಮಾಡ್ತಾರೆ. ಈ ತರ ಪಾಲಿಶ್ ಮಷಿನ್ ಯೂಸ್ ಮಾಡಿದ್ರೆ ಯಾವ ತರ ಕೆತ್ತಿರ್ಬೋದು ಹೇಳಿ ಗೆಸ್ ಮಾಡಿದ್ವಿ. ಕಾಣ್ತಾ ಇದ್ದ ತೋರ್ಸಿನಲ್ಲ ಇಷ್ಟೊತ್ತು ಯಾವ ತರ ಕೆತ್ತಿರ್ಬೋದು. ಸೇಮ್ ನಂದಿ ಹೆಂಗ್ ಕೆತ್ತವ್ರು ಗೊತ್ತಾ, ಸೈಕ ಕೆತ್ತವ್ರು ಗುರು. ಅಷ್ಟೊಂದ್ ಸೈಕು. ಸೊ 20,000 ಜನ ಕೈ ಹಾಕೋರಂದ್ರೆ ಎಷ್ಟೊಂದು ಕಷ್ಟಪಟ್ಟಿರ್ಬೋದು ಈ ದೇವಸ್ಥಾನ. ಮತ್ತೆ ತುಂಬಾ ಅಂದ್ರೆ ತುಂಬಾ ಲೇಟ್ ಆಗಿ ತುಂಬಾ ವರ್ಷ ಬೇಕಾಗಿತ್ತು ಇದು ಕಟ್ಟಕ್ಕೆ. ಸೊ ಕಟ್ಟೋರು. ಹೊರನೋಟ ವ್ಯೂ ನೋಡಿ, ಫುಲ್ ಹೊರನೋಟ ವ್ಯೂ ತೋರ್ಸು. ತುಂಬಾ ನಿಮಗೆ ಇದ್ರ ಬಗ್ಗೆ ಹಿಸ್ಟ್ರಿ ಬೇಕಾಗಿದ್ರೆ ವಿಕಿಪೀಡಿಯಲ್ಲಿ ಸರ್ಚ್ ಮಾಡಿ ಹಳೇಬೀಡು ಅಂತ. ಸೊ ಇದ್ರ ಹಿಸ್ಟ್ರಿ ಫುಲ್ ಸಿಗುತ್ತೆ ನಿಮ್ಗೆ, ಓಕೆನಾ? ಸೊ ಗೈಸ್, ಫೈನಲಿ ಎಲ್ಲ ನನ್ಗೆ ಎಷ್ಟು ಗೊತ್ತಿತ್ತೋ ಅಷ್ಟು ಮಾಹಿತಿ ನಿಮ್ಗೆ ತಿಳಿಸಿದೀನಿ. ಸೊ ಇನ್ನು ನಿಮ್ಗೆ ಇನ್ನೂ ಬೇಕು ಜಾಸ್ತಿ ತಿಳ್ಕೊಬೇಕು ಅಂತಿದ್ರೆ ಸೊ ಗೂಗಲ್ ಅಲ್ಲಿ ಸರ್ಚ್ ಮಾಡಿಬಿಟ್ಟು ಇದ್ರ ಹೆಸರು ನೇಮ್ ಬಿಟ್ಟು ಸರ್ಚ್ ಮಾಡಿಬಿಟ್ಟು ವಿಕಿಪೀಡಿಯಲ್ಲಿ ಫುಲ್ ಹಿಸ್ಟ್ರಿ ಇದೆ. ಹೊರನೋಟ ಮತ್ತೆ ಒಳನೋಟ ಮತ್ತೆ ಎಲ್ಲಾದ್ರೂ ಫುಲ್ ವಿಕಿಪೀಡಿಯಾದಲ್ಲಿ ಫುಲ್ ಹಿಸ್ಟ್ರಿ ಇದೆ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye, love you all.